ಆ ಮಯೂರಣ್ಣ, ಈಗ ಈ ಒಂದು ಸಂದರ್ಭದಲ್ಲಿ ಕೆಲವರು ಪೋಷಕರು ಏನ್ ಮಾಡ್ತಾರೆ, ಒಂದು ಹಾಡು ಹೇಳಕ್ ಹೋದ್ರೆ, ಒಂದು ಡ್ಯಾನ್ಸ್ ಮಾಡಕ್ ಹೋದ್ರೆ, ನೀ ಯಾಕೆ ಹಾಡು ಹಾಡು ಹೇಳಕ್ ಹೋಗ್ತೀಯ, ಡ್ಯಾನ್ಸ್ ಮಾಡಕ್ ಹೋಗ್ತೀಯ ಅಂತ ಮೂಗ್ ಮುರಿಯೋದೇ ಜಾಸ್ತಿ.
ಹೇಳಿ ರಾಜಣ್ಣ. ಹ್ಞೂ
ಹಾಗಾಗಿ ಒಂದು ಕಲೆಯ ನಿಟ್ಟಿನಲ್ಲಿ ಆ ಇವ ಪೋಷಕರಿಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಿ ಮಯೂರ್ ಸರ್?
ಅದು ತುಂಬ ತಪ್ಪು ರಾಜಣ್ಣ.
ಹ್ಮ್
ಮಕ್ಕಳು ಅವರವರು ಮಕ್ಕಳು ನಾವು ಮಕ್ಕಳ ಬಗ್ಗೆ ನಮ್ಗೆ ಗೊತ್ತು ಚೆನ್ನಾಗಿ, ತಂದೆ ತಾಯಿಗಳಿಗೆ. ಅವರು ಯಾವುದಲ್ಲಿ ಹೋಗ್ತಾರೆ ಅದ್ರಲ್ಲಿ ಹೋಗ್ಬೇಕು. ಮೇಯ್ನಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ಕಲೆ, ಡಾನ್ಸು, ಹಾಡು ಇವೆಲ್ಲ ಮಾಡಿದ್ರೆ ಜನ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಹೆಚ್ಚುತ್ತೆ, ಮತ್ತು ಆಯುಸ್ಸು ಜಾಸ್ತಿ ಆಗುತ್ತೆ, ಮತ್ತು ಖುಷಿ ಇರ್ತಾರೆ, ಸಂತೋಷ. ಇವಾಗ ಮಕ್ಕಳು ಆಮೇಲೆ ಪೋಷ ಕೆಲವು ಪೋಷಕರು ಹೇಳೋದೊಂದು ಮನವಿ ನಂದು, ಮಕ್ಕಳು ಬರೀ ಓದಿ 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 ಅಂತ ಅಂತಾರೆ, ಅದು ತಪ್ಪು ರಾಜಣ್ಣ. ಅದು ಓದಲಿ, ಅದು ಬೇಕು ಇದು ಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮ ಇರಬೇಕು. ಅವ್ರ ಮಕ್ಕಳು ಈಗ ಮಕ್ಕಳು ಎಲ್ಲಿದ್ದಾರೆ, ಅವ್ರು ಏನು ಇಂಟ್ರೆಸ್ಟ್ ಕೊಡ್ತಾರೆ ಅದನ್ನು ಅದ್ರಲ್ಲಿ ಅದ್ರ ಮುಖಾಂತರ ಕಳಿಸ್ಬೇಕು ನಾವು ಅವ್ರಿಗೆ.
ಅದು ಇಂಪಾರ್ಟೆಂಟ್
ಬರೀ ಓದಿ ಓದಿ ಅನ್ನೋದು ಅದು ತಪ್ಪು, ಅದು ಭಾವನೆ ರಾಜಣ್ಣ. ನನ್ನ ಭಾವನೆ ಈಗ ನನ್ನ ಮಕ್ಕಳಿಗೆ ನಾನು ಯಾವುದೇ ಯಾವುದೇ ರೀತಿ ಅವ್ರಿಗೆ ಬಲವಂತ ಇಲ್ಲ. ಅವ್ರು ಯಾವುದೇ ಕ್ಷೇತ್ರ ಹೋಗಲಿ, ಏನೇ ಆಗಲಿ, ನಾನು ಅದಕ್ಕೆ ಸದಾ ಸಿದ್ಧ ಇರ್ತೀನಿ, ಅವ್ರ ಸಪೋರ್ಟಾಗಿ ನಾನು ನಿಂತಿರ್ತೀನಿ. ಈಗ ಉದಾಹರಣೆಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ನನ್ನ ಹೆಸರು ಮಯೂರ್ ಅಂತ, ಅಣ್ಣವ್ರ ಹೆಸರು ಹೇಳುವಾಗ ನಂಗೆ ಇನ್ನೂ ಹೆಮ್ಮೆ.
ಸರ್. ಸರ್ ಒಂದು ಕುತೂಹಲಕ್ಕೋಸ್ಕರ ಕೇಳ್ತೀನಿ, ನಮ್ಮ ವೀಕ್ಷಕರಿಗೂ ಗೊತ್ತಿರಲಿ, ನಮ್ಮ ಸ್ನೇಹಿತರಿಗೆ ಗೊತ್ತಾಗ್ಲಿ, ನಮ್ಮ ವೀಕ್ಷಕರಿಗೆ.
ಹ್ಞೂ
ಸರ್, ಈಗ ತಾವು ಕೂಡ ಮಯೂರ್ ಅಂತ ಹೆಸರು ಇಟ್ಕೊಂಡಿದ್ದೀರಿ, ಹಾಗೆ ಕೂಡ ನಿಮ್ಮ ಮಗನಿಗೆ ಮುತ್ತುರಾಜ್ ಅಂತ ಇಟ್ಟಿದ್ದೀರಿ, ಇದರ ಹಿನ್ನೆಲೆ ಏನ್ ಸರ್?
ಮುತ್ತುರಾಜ್ ರಾಜಣ್ಣ, ನಾನು ಸಾವಿರದ ಒಂಬೈನೂರ ತೊಂಬತ್ತು ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳು ಹುಟ್ಟಿದ್ದು ನಾನು. ಮಯೂರ ಫಿಲಮ್ ರಿಲೀಸ್ ಆಯ್ತು ನೋಡಿ. ಈಗ ನಮ್ಮ ಇಡೀ ಫ್ಯಾಮ್ಲಿನೇ ಅಣ್ಣವ್ರ ಫ್ಯಾಮ್ಲಿ ನಮ್ಮದು.
ಓಹೋ,
ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಾಯಿ, ನಮ್ಮ ಅಣ್ಣಂದಿರೆಲ್ಲ ಅಣ್ಣವ್ರ ಫ್ಯಾಮಿಲಿ. ಅಣ್ಣವ್ರ ಫ್ಯಾಮ್ಲಿಲೇ ನಾವು ಜೊತೆಗಿರೋದು ಯಾವಾಗಲೂ. ಅಂದರೆ ಊರಲ್ಲಿ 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 ನಾನು ಮಯೂರ ಫಿಲಮ್ ರಿಲೀಸ್ ಆದ ನಾನು ಹುಟ್ಟಿದೆ. ಆಗ ನನ್ನ ನಮ್ಮ ತಾಯಿ ತಂದೆ ಮಯೂರ ಅಂತ ಹೆಸರಿಟ್ಬಿಟ್ರು. ಅದು ಅಲ್ಲಿಂದ ಆ ಹೆಸರೇ ನನಗೆ ಅದೃಷ್ಟ. ಮಯೂರ ಅನ್ನೋ ಹೆಸರೇ ರಾಜಣ್ಣ ನಂಗೆ ಅದೃಷ್ಟ. ನನಗೆ ನಾನು ಡ್ಯೂಟಿಲಿ ಇಂಟರ್ವ್ಯೂ ಕೇಳಿದ್ರು ಸೇಮ್ ನನ್ನ ಹೆಸರೇ ಕೇಳಿದ್ರು, ಏನು ಬೇರೆ ಕೇಳಿಲ್ಲ. ಅದು ಅದೃಷ್ಟ, ಅದೇ ಅದೃಷ್ಟ, ಅದು ಅಣ್ಣವರಿಂದ. ಅದೇ ಅಣ್ಣವ್ರು ಆರ ಆರಾಧಿಸ್ತೀವಲ್ಲ, ಅದೇ ನಮ್ಮ ದೇವ್ರು ಕಾಪಾಡೋದೀಗ.
ನಿಮ್ಮ ಮಗಂದ ಹೇಳಿ.
ಇವನು ಮುತ್ತು ಅಂತ ರಾಜ್ ಅಪ್ಪು ಫಿಲಮ್ ರಿಲೀಸ್ ಆಯ್ತು ನೋಡಿ, ರಾಜ್ ಫಿಲಮ್ ರಿಲೀಸ್ ಆಯಿತು. ಆಗ ನಮ್ಮ ನನ್ನ ಮಗ ಡೆಲಿವರಿ ಆಯಿತು ಮಂಗಳವಾರ ಒಂದು, ಶುಕ್ರವಾರ ರಿಲೀಸ್ ಆಯಿತು, ಮಂಗಳವಾರ ಇವನು ಡೆಲಿವರಿ ಡೆಲಿವರಿ ಆಯಿತು. ಆಗ ಹೆಸರಿನ ನನ್ನ ಮನೆಯವ್ರಿಗೆ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಟ್ಟು ಅಲ್ಲಿ ಫಿಲಮ್ ನೋಡ್ತಾ, ಆ ಫಿಲಮ್ ಹತ್ತು ಬಾರಿ ನೋಡಿದ್ದೀನಿ. ಅಪ್ಪು ಫಿಲಮು, ರಾಜ್ ರಾಜ್ ಫಿಲಮು ಅಪ್ಪುದು ಹತ್ತು ಫಿಲ ಹತ್ತು ಬಾರಿ ನೋಡಿದ್ದೀನಿ.
ರಾಜ್, ಹಾ.
ಆಗ ನಮ್ಮ ಮನೆಯವ್ರು ಒಂದೇ ಮಾತದೆ, ನನ್ನ ಮಗನ ಯಾವ ಹೆಸರು ಬೇಡ, ಮುತ್ತು ರಾಜ್ ಅಂತ ಹೇಳಿ ಹೆಸರು. ಆಗ ದೇವ್ರ ಹೆಸರು ಹೋಗ್ಬೇಕು ರಾಜಣ್ಣ.
ಆ ಫಿಲಂ ರಿಲೀಸ್ ಆಗಿ ಎಷ್ಟು ವರ್ಷ ಆಗಿರ್ಬೋದು ರಾಜ್?
ಹದಿನೈದು ಹದಿನೈದು ವರ್ಷ ಹದಿನೈದು ವರ್ಷ ಹದಿನೈದು ವರ್ಷ ರಾಜಣ್ಣ.
ನಿಮ್ಮ ಮಗನಿಗೆ ಎಷ್ಟು ವರ್ಷ?
ಆಗಿಂದ ಅಷ್ಟು ನಮ್ಗೆ ಯಾವಾಗಲೂ ಅಣ್ಣವ್ರ ಅಭಿಮಾನಿ. ಅಣ್ಣವರ ಹೆಸರಿಂದ ಅಣ್ಣ ಅಣ್ಣವರಿಂದ ಭಾಳ ಖುಷಿ ನೋಡಿ. ಇವೆಲ್ಲ ಬಿರುದೆಲ್ಲ ಅವರಿಂದ. ನನ್ಗೆ ಸಹ ಎಲ್ಲ ಎಲ್ಲ ಕಡೆ ಗಾಯಕರು ಕರೀತಾರೆ. ನಾನು ಏನೂ ಅಭ್ಯಾಸ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಏನೋ ಒಂದು ಆಡಬೇಕು ಅಣ್ಣವ್ರು ಆಡೋ ಅಂತ ನಾನು ಆಡ್ತಿದ್ದಂಗೆ ಎಲ್ಲ ಜನಗೆ ಉತ್ತಿ ನಿಮ್ಮಂಥವ್ರು ಕಲೆಗಾರರು ಗುರುತಿಸಿ ನನ್ನ ಕ್ಷೇತ್ರಕ್ಕೆ ತಂದಿದ್ರಿ. ನಿಮಗೂ ಧನ್ಯವಾದಗಳು ರಾಜಣ್ಣ. ಪೋಷಕರು ಒಂದೇ ಮಾತು ಹೇಳ್ತೀನಿ, ದಯವಿಟ್ಟು ಮಕ್ಕಳನ್ನ ಅವರವರ ಇಷ್ಟ ಬಂದ ಮನಸ್ಸು ಅವ್ರ ಮೈಂಡಿನ ಹಂಗೆ ಬಿಡಿ. ದಯವಿಟ್ಟು ಯಾವ ಕ್ಷೇತ್ರ ಹೋಗ್ತಾ ಬಿಡಿ, ಓದ್ಲಿ ಓದ್ಲಿ ಫಸ್ಟು. ಮೇನು ಇಂಪಾರ್ಟೆಂಟ್ ಲೈಫು ಓದೋದಕ್ಕೆ. ಮೇ ಇನ್ನೊಂದು ಏನೇ ಅವರ ಒಂದೊಂದು ಕ್ಷೇತ್ರ ಇರುತ್ತೆ ಅವ್ರ ಮನಸ್ಸೊಳಗಡೆ, ನಾನು ಹಿಂಗಾಗಬೇಕು ಹಂಗಾಗಬೇಕು ಅಂತ. ಹಂಗೆ ಹಂಗೆ ಆ ಥರ ಆಗ್ಬಿಟ್ಟು ಎಲ್ಲ ಅವ್ರವ್ರ ಕ್ಷೇತ್ರ ಬಿಡ್ಬೇಕು ರಾಜ.
ಮೈಕ್ ಹಿಡ್ಕೊಳ್ಳಿ, ಮೈಕ್.
ಅದು ನನ್ನ ಅಭಿಲಾಷೆ. ಮಕ್ಳಿಗೆ ಯಾರು ಬಲವಂತ ಮಾಡಬೇಡಿ, ಟಾರ್ಚರ್ ಕೊಡಬೇಡಿ ಓದಿ ಅಂದ್ಕೊಂಡು. ಅವ್ರು ಓದ್ತಾರೆ, ಮಕ್ಕಳನ್ನ ಫ್ರೀ ಬಿಟ್ಟರಷ್ಟು ನಮ್ಮ ನಮಗೆ ಒಳ್ಳೇದು, ಅವ್ರು ಚೆನ್ನಾಗಿ ಓದ್ತಾರೆ ಅವಾಗ. ಇದೇ ರಾಜಣ್ಣ ನನ್ನ ಆಸೆ.
ಓಕೆ ಮಯೂರಣ್ಣ, ತುಂಬಾ ತುಂಬಾ ಧನ್ಯವಾದಗಳು, ನಮಸ್ಕಾರ.